ಏನು ಡಾಕ್ಟರ್ ಶಾಮನೂರು ಶಿವಶಂಕರಪ್ಪರ ಮನೆಯಲ್ಲಿ ನಾವಿದ್ದೀವಿ. ಈಗಾಗಲೇ ಏನು ಆ ಒಂದು ಅಂತಿಮ ದರ್ಶನದ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಅದರಲ್ಲೂ ಈಗಾಗಲೇ ಏನು ಏನು ಸಿದ್ದಿಗೆ ಅಂತ ಕರೀತಾರೆ, ಅಂದ್ರೆ ಆ ಚಟ್ಟ ಅಂತ ಏನು ಕರೀತಾರೆ, ಅದು ಸಿದ್ಧತೆ ನಡೀತಾ ಇದೆ. ಏನು ಡಾಕ್ಟರ್ ಶಾಮನೂರು ಶಿವಶಂಕರಪ್ಪರ ಒಂದು ಏನು ಈ ಒಂದು ಸಿದ್ದಿಗೆ ಮೂಲಕ ಈಗೆಲ್ಲ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಸಾಕಷ್ಟು ಒಂದಷ್ಟು ಹೈಸ್ಕೂಲ್ ಮೈದಾನಕ್ಕೆ ಈ ಒಂದು ಸಿದ್ಧತೆ ನಡೀತಾ ಇದೆ. ಇದನ್ನ ಅಲ್ಲಿ ಹೋಗಿ ಸಾರ್ವಜನಿಕರಿಗೆ ಒಂದು ದರ್ಶನವನ್ನ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ತಾ ಇದ್ದಾರೆ. ಸಾಕಷ್ಟು ಬಂಧು ಮಿತ್ರರು ಕೂಡ ಆಗಮಿಸಿ ಅವರ ದರ್ಶನವನ್ನು ಪಡಿತಾ ಇದ್ದಾರೆ ಅಂತ ಹೇಳ್ಬೋದು. ಅವ್ರ ಮನೆ ಹತ್ರ ನಾವೀಗ ಆಲ್ರೆಡಿ ಇದೀವಿ. ಇಲ್ಲಿ ಸಾಕಷ್ಟು ಏನು ಸಂಘ ಸಂಸ್ಥೆಗಳು ಒಂದಷ್ಟು ಅವರ ಆತ್ಮೀಯರು ಕೂಡ ಆಗಮಿಸಿದ್ದಾರೆ, ಬಂದಿದ್ದಾರೆ. ಒಟ್ಟಿನಲ್ಲಿ ಇದು ಇಲ್ಲಿ ಈಗಿನ ಅಪ್ಡೇಟ್ಸ್ ಅಂತ ಹೇಳ್ಬೋದು. ಬನ್ನಿ, ಮತ್ತಷ್ಟು ಹೈಸ್ಕೂಲ್ ಮೈದಾನದಲ್ಲಿ ಯಾವ ರೀತಿ ಅಪ್ಡೇಟ್ಸ್ ಗಳನ್ನ ಕೊಡ್ತಾ ಹೋಗ್ತೀವಿ. ಏನು ದಾವಣಗೆರೆಯಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ಆಗಮಿಸಿ ಅವರ ಅಂತಿಮ ದರ್ಶನ ಪಡಿತಾ ಇದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ.